ತಮ್ಮ ಲೋಕಸಭಾ ಚುನಾವಣಾ ಪ್ರಚಾರವಾಗಿ ಭಾಳಷ್ಟು ವಿಷಯನ ವಿಸ್ತಾರವಾಗಿ ಹೇಳಿದ್ದಾರೆ. ಅದನ್ನು ಮತ್ತಿಗೆ ನಾವು ಮಾತಾಡೋದಿಲ್ಲ. ಈ ಚುನಾವಣೆ ಭಾರತದ ಚುನಾವಣೆ. ಯಾಕಂದರೆ ಕೆಲವು ಚುನಾವಣೆ ಗ್ರಾಮ ಪಂಚಾಯತ್ ಇರ್ಬೋದು, ತಾಲೂಕು ಪಂಚಾಯತ್ ಇರ್ಬೋದು, ಜಿಲ್ಲಾ ಪಂಚಾಯತ್ ಇರ್ಬೋದು, ಶಾಸಕರ ವಿಧಾನಸಭಾ ಚುನಾವಣೆ ಇರ್ಬೋದು, ಅದು ಸ್ಥಳೀಯ ಮಟ್ಟ ವಿಚಾರವಾಗಿ ಎಲೆಕ್ಷನ್ ನಡೀತದೆ. ಲೋಕಸಭೆ ಚುನಾವಣೆ ಭಾರತದ ಭದ್ರತೆ, ಭದ್ರ ಭಾರತ ಆರ್ಥಿಕ ಪರಿಸ್ಥಿತಿ ನೋಡ್ಕೊಂಡು ನಾವು ಚುನಾವಣೆ ನಡಿಬೇಕಾಗ್ತದೆ. ನಾವು ಕಳೆದ ಹತ್ತು ವರ್ಷದಿಂದ ಹೇಗಿದ್ದೇವೆ, ಈಗ ಹೇಗಾಗಿದೆ ಅನ್ನೋದು ಎರಡು ತುಲನಾ ಮಾಡ್ಕೊಂಡು ನೋಡ್ಕೊಂಡು ಮುಂದುವರಿಬೇಕಾಗ್ತದೆ. ದಿನನಿತ್ಯ ನಾವು ನಮ್ಮ ಭಾರತದ ನೆಚ್ಚಿನ ಪ್ರಧಾನಮಂತ್ರಿ ಆದ ನರೇಂದ್ರ ಮೋದಿ ಮಾಡುವಂಥ ಕಾರ್ಯವೈಖರ್ಯ, ಅವ್ರು ನಡೆಯುವಂಥ ರೀತಿ, ಅವ್ರು ಮಾತಾಡೋದ ಶೈಲಿ ನಾವೆಲ್ಲ ನೋಡಿದ್ದೀವಿ. ಆದರೆ ಇಲ್ಲಿ ಕಾಂಗ್ರೆಸ್ ಪಕ್ಷದ ನಾಯಕರು ಮಾತಾಡೋದ ಶೈಲಿ, ಅವ್ರು ಮಾತಾಡೋದ ದೃಷ್ಟಿ, ಅವರು ದಾಟಿ ಒಂದು ಕೆಟ್ಟ ಸಂದೇಶ ಕೊಟ್ಟು ಇಡೀ ರಾಜ್ಯ ದೇಶದಲ್ಲಿ ಕಾಂಗ್ರೆಸ್ ಇರೋದು ಕರ್ನಾಟಕ ಮಾತ್ರ ಅಂತ ಅಂತ ಶಬ್ದ ಅವ್ರ ಬಾಯಲ್ಲಿ ಬರ್ತವೆ. ಇದು ರಾಷ್ಟ್ರ ಚುನಾವಣೆ ಅಲ್ಲ, ಇದು ಕರ್ನಾಟಕ ಚುನಾವಣೆ ಅಂತ ಒಂದು ಯಾವ ಮಾನವ ಮನಸ್ಥಿತಿಯಲ್ಲಿ ಅವರು ಕೆಲ ದಿನನಿತ್ಯ ಕೆನ ತಮ್ಮ ಚುನಾವಣಾ ಪ್ರಚಾರ ಮಾಡ್ತಾರೆ. ಯಾಕಂದ್ರೆ ಇಡೀ ರಾಷ್ಟ್ರದಲ್ಲಿ ಬರುವಂಥ ಕಾಂಗ್ರೆಸ್ ಪಕ್ಷ ಈಗಾಗಲೇ ಬರೀ ನಲವತ್ನಾಲ್ಕು ಐವ ಐವತ್ತರೊಳಗದಾವ ಸೀಟ್ ಅವರು. ಈಗ ಬರೋ ಭಾಳ ಐವತ್ತಾರರ ಅವ್ರ ಪುಣ್ಯ. ಐವತ್ತು ಸೀಟ್ ಬಂದ ಮೇಲೆ ಅವರು ರಾಷ್ಟ್ರದಲ್ಲಿ ಆಡಳಿತ ಮಾಡೋಕ್ಕೆ ಸಾಧ್ಯ. ಈಗ ರಾಹುಲ್ ಗಾಂಧಿ ದಿನ ಹೇಳ್ತಾರೆ, ನಾವು ಅದನ್ನು ಮಾಡ್ತೀವಿ ಇದನ್ನು ಮಾಡ್ತೀವಿ ಅಂತ ಹೇಳ್ತಾರೆ. ಹೆಂಗೆ ಅವರ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದೆ ಅವರು ಒಂದು ಕಡಿಮೆ ಮೆಜಾರಿಟಿ ಕಡಿಮೆ ಸೀಟ್ ಚುನಾವಣೆ ಸ್ಪರ್ಧೆ ಮಾಡಿದ್ದಾರೆ. ಮತ್ತು ಅವರು ಬಹಳಷ್ಟು ಆರಿಸಿ ಬರೋದು ಐವತ್ತಕ್ಕಿಂತ ಕಡಿಮೆ ಚುನಾ ಸೀಟುಗಳು. ಹೆಂಗೆ ಅವರು ಭಾರತದ ಪ್ರಧಾನಮಂತ್ರಿ ಆಗಕ್ಕೆ ಸಾಧ್ಯ ಅನ್ನೋದು ನೀವು ಚಿಂತೆ ಮಾಡಬೇಕು. ಅದನ್ನು ಅದು ಸುಳ್ಳು ಪ್ರಚಾರಕ್ಕೆ, ಯಾಕೆ ದಿನನಿತ್ಯ ಸುಳ್ಳು ಹೇಳ್ಕೊತ ಅವರು ಕಾಂಗ್ರೆಸ್ ಪಕ್ಷದ ನಾಯಕರು ಹೇಳುವಂಥ ಒಂದು ಚುನಾವಣೆ ಇದು ಮಾ ಜಾಸ್ತಿ ಅವರ ಮಾತನ್ನು ಕೇಳದೆ ಭಾರತದ ಭದ್ರತೆಗೋಸ್ಕರ ಭಾರತ ಒಂದು ರಾಷ್ಟ್ರದ ಬರೀ ಇವತ್ತು ಮೋದಿಯವರು ಬರೀ ಭಾರತ ನಾಯಕರಲ್ಲ, ವಿಶ್ವ ನಾಯಕರಾಗಿ ಬೆಳೆದಾರೆ ಅವರು. ವಿಶ್ವದ ಕೆಲವು ನಾಯಕರು, ಕೆಲವೊಂದು ನಾಯಕರಲ್ಲಿ ಅವರೊಬ್ಬರು ಪ್ರಮುಖ ನಾಯಕರು. ಯಾವುದೇ ಜಗತ್ತಿನ ಒಂದು ನಿರ್ಣಯ ತಗೋಬೇಕಾದ್ರೆ ನರೇಂದ್ರ ಮೋದಿ ಅಂತ ತಗೊಳ್ಳುವಂಥ ಮಾತು ಅವರು ಒಬ್ಬ ಸ್ಥಾನ ಗೊತ್ತು ನಿರ್ಣಯ. ಅದರಲ್ಲಿ ಹೆಚ್ಚಿಗೆ ನರೇಂದ್ರ ಮೋದಿ ಅವರು ಕೇಳಿಕೊಂಡು ಜಗತ್ತಿನ ನಿರ್ಣಯ ತಗೊಳ್ಳುವಂಥ ಪ್ರಸಂಗ ಇವತ್ತು ಬಂದಿದೆ. ನಾವು ಕೆಳಗೆ ಎಪ್ಪತ್ತನೇ ದಶಕದಲ್ಲಿ ನೋಡ್ತಿದ್ದೀವಿ ನಾವು ಇಂದಿರಾ ಗಾಂಧಿ ಒಂದು ಕಾ ಒಂದು ಕಾಲದಲ್ಲಿ ಇಂದಿರಾ ಗಾಂಧಿ ಕಾಂಗ್ರೆಸ್ಸು ಈಗಿನ ಕಾಂಗ್ರೆಸ್ ಭಾಳ ಸತ್ತು ಹೋಗಿದೆ. ಅದು ಇಂದಿರಾ ಗಾಂಧಿ ನೀಡುವಂಥ ರೀತಿ, ಈಗಿನ ಕಾಂಗ್ರೆಸ್ ಪಕ್ಷದ ನೀತಿ ಭಾಳ ಕಷ್ಟ ಇದೆ. ಆ ಕಾಂಗ್ರೆಸ್ ತುಲನಾ ಮಾಡಕ್ಕೆ ಹೋಗ್ಬಾರ್ದು ನೀವು. ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಕಾಂಗ್ರೆಸ್ ಇಲ್ಲೇ ಇಲ್ಲ ಈಗ. ಈಗ ಸ್ವಾರ್ಥ, ಬ್ಯಾಗ ಮತ್ತು ಮನಿ ಬಾಗಲ ಕಾಯುವಂಥ ಲೀಡರ್ ಇವತ್ತು ರಾಷ್ಟ್ರ ನಾಯಕ ಬೆಳ್ತಾರೆ. ಉದಾಹರಣೆ, ನಮ್ಮ ರಾಜ್ಯದಿಂದ ಒಬ್ಬ ಒಂದು ಕ ಕ್ಷೇತ್ರ ಸೀಮಿತ ಅಂತ ನಾಯಕ ಇವತ್ತು ರಾಷ್ಟ್ರ ಕಾಂಗ್ರೆಸ್ ಪಕ್ಷವನ್ನು ನಡೆಸುವಂಥ ಪರಿಸ್ಥಿತಿ ಕಾಂಗ್ರೆಸ್ ಪಕ್ಷ ಬಂದಿದೆ. ಅಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಯಾರು ನಾಯಕರಿಲ್ಲ, ಯಾರು ಲೀಡರ್ ಇಲ್ಲ, ಆ ಪಕ್ಷಕ್ಕೆ ಭವಿಷ್ಯ ಇಲ್ಲ ಅನ್ನೋಂಥ ಸಂದರ್ಭದಲ್ಲಿ ಈಗ ಹೆಚ್ಚಿಗೆ ನಾವು ಈ ಚುನಾವಣೆಯಲ್ಲಿ ಒಂದೇ ಕ ನಿಮಗೆ ವಿಶೇಷವಾಗಿ ಈ ಚುನಾವಣೆ, ಈ ಪ್ರಚಾರ ಚುನಾವಣೆಯಲ್ಲಿ ಈ ಸಭೆಯಲ್ಲಿ ಅನ ತಾಯಂದಿರು ಅಕ್ಕ ತಂಗಿರು ಭಾಳ ಬಂದರೆ ಒಂದೇ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೋದು, ಇವತ್ತ ಗ್ಯಾರಂಟಿಗೋಸ್ಕರ ಮೋಸ ಹೋಗ್ಬೇಡ್ರಿ. ಗ್ಯಾರಂಟಿ ನಾಳೆ ಚುನಾವಣೆ ಆದ ಕೂಡಲೇ ಗ್ಯಾರಂಟಿ ಬಂದವರು ಶತಸಿದ್ಧ. ನೀವು ಧನಲಕ್ಷ್ಮಿ ಎರಡು ಸಾವಿರ ರೂಪಾಯಿ ಕಳೆದ ಐದಾರು ತಿಂಗಳ ಜಮಾ ಇರಕ್ಕಿಲ್ಲ. ಈಗ ಎರಡು ದಿನ ಸತ ಪಟ ಪಟ ಎರಡು ಸಲ ಅದು, ಈ ವಾರದಲ್ಲಿ ಎರಡು ಸಲ ಜಮಾ ಅದು. ಹೌದು, ಕರೆ ಸುಳ್ಳು? ಮೊನ್ನೆ ಒಂದು ಸಲ ಒಂದು ಎರಡು ದಿವಸದಿಂದ ಆಗಿದೆ, ಅದಕ್ಕಿಂತ ಎರಡು ಮೂರು ಮೊದಲಾಗಿದೆ, ಮೊದಲು ಆಗಿರಕ್ಕಿಲ್ಲ ಅವು. ಯಾಕೆ ಬರೀ ನಿಮ್ಮ ಮೋಸ ಮಾಡಕ್ಕೆ ಜಮಾ ಆಗಿದಾವು. ಆದರೆ ನರೇಂದ್ರ ಮೋದಿ ಅವರು ಶಾಶ್ವತವಾದ ಗ್ಯಾರಂಟಿ ಕೊಡೋಕೆ ಪ್ರಯತ್ನ ಮಾಡ್ತಾರೆ. ನಮ್ಮ ಭಾರತೀಯ ಜನತಾ ಪಕ್ಷ ತತ್ವ ನೀವು ಕೊಡೋ ಕೈ ಅಲ್ಲ, ನೀವೇ ಕೊಡಬೇಕು. ಹಿಂಗೆ ಒಟ್ಟು ಕೈ ಮಾಡುವಂಥ ತತ್ವ ಸಿದ್ಧಾಂತದಿಂದ ಮೋದಿಯವರು ನಿಮ್ಮ ಬೇರೆ ರೂಪ ನಿಮಗೆ ಸಬ್ಸಿಡಿ ಕೊಡ್ತಾರೆ. ನೇರವಾಗಿ ನಿಮ್ಮ ನೀವು ದುಡ್ಡು ಬರ್ತಾವೆ, ಜಮಾ ಆಕ್ಕವ, ನಾವು ಕೆಲಸ ಮಾಡಬಾರ್ದು, ನಾವು ಹೊಟ್ಟೆ ಇದಾಗ ಅಂತ ಒಂದು ಸ್ಕೀಮ್ಗೆ ನಮ್ಮ ಭಾರತೀಯ ಜನತಾ ಪಕ್ಷ ಕೊಡೋದಿಲ್ಲ. ನಿಮ್ಮ ಬೇರೆ ರೂಪವಾಗಿ ನಾವು ನೋಡಿ ಮೊದಲೇ ನೀವು ನೋಡಿ ಕಟ್ಟಿಗೆ ಒಳಗೆ ನಾವು ಹೆಣ್ಮಕ್ಳು ಎಷ್ಟು ಹೋಗ್ತೀರಿ ಗುಡ್ಡಕ್ಕೆ. ಈಗ ಈ ಕಟ್ಟಿಗೆ ಹೋಗಿ ಹೋಗ್ತೀರಿ, ಭಾಳಷ್ಟು ನೂರಕ್ಕೆ ಎಂಬತ್ತು ಪರ್ಸೆಂಟ್ ಕಟ್ಟಿಗೆ ತರ ಬಂದ್ ಮಾಡಿದ್ರಿ. ನಿಮ್ಮ ಮನೇಲಿ ಗ್ಯಾಸ್ ಗ್ಯಾಸ್ ಬರ್ತಾವೆ, ಫ್ರೀ ಗ್ಯಾಸ್, ಅದು ಮೋದಿಯವ್ರು ಕೊಡೋ ಗ್ಯಾಸ್. ಹಣ್ಣು ಬ ಮೊದಲು ನಾಲ್ಕುನೂರು ಇತ್ತು, ಐದುನೂರು ಇತ್ತು, ಈಗ ಹನ್ನೊಂದು ನೂರ ಐದು ಅಂತಾರೆ. ಅಲ್ರಿ, ದೇಶ ಮಾಡಿ ಜಗತ್ತು ಬೆಳೆದಂಗೆ ರೇಟ್ ಬರ್ತಪ್ಪ. ಮೊದಲಿಗೆ ನಾವು ಒಂದು ಒಂದು ಉದಾಹರಣೆ, ಒಂದು ಚಪ್ಪಲ್ ರಿಪೇರಿ ಮಾಡ್ಬೇಕಾದ್ರೆ ಎಂಟನೇ ಕೊಡ್ತಿದ್ವಿ ನಾವು, ಈಗ ಹತ್ತು ರೂಪಾಯಿ ಕೊಡ್ತೀವಿ ನಾವು. ಗೊತ್ತೈತಿಲ್ಲ ನೀವು? ಬಸ್ ಸ್ಟ್ಯಾಂಡ್ ಚಪ್ಪಲ್ ಕಿತ್ತ ಒಂದು ಮುಚ್ಚಿಗೆ ಐವತ್ತು ಪೈಸೆ ಕೊಡ್ತಿದ್ವಿ ಮೊದಲು ನಾವು, ಈಗ ಐ ಐವತ್ತು ಪೈಸೆ ತೊಗೋತಾರೆ, ಈಗ ಹತ್ತು ರೂಪಾಯಿ ಕೊಡ್ತೀವಿ ನಾವು. ಅಂದರೆ ಸಮಾಜ ಬದಲಾಗಿದೆ, ಅದೇ ರೀತಿ ನಾವು ಬದಲಾಗಬೇಕು. ಈ ಹಿಂದೆ ಕಾಂಗ್ರೆಸ್ ಪಕ್ಷದವರು ಇನ್ನೂ ಹಿಂದೆ ಹೋಗ್ಬೇಕು ನೀವು ಐವತ್ತು ವರ್ಷ ಮೂಢ ನಂಬಿಕೆ ಇಟ್ಕೊಂಡು ಅವ್ರು ಬರೀ ಮಂದಿ ನೆರವು ನೋಡ್ಕೊಂಡ್ಬೇಕು. ನೀವು ಸ್ವಂತ ಆರ್ಥಿಕ ಸಬಲ ಆಗಬಾರ್ದು ನೀವು. ನಾವು ನಮ್ಮ ಭಾರತೀಯ ಜನತಾ ಪಕ್ಷ ನೀರಾವರಿ ಇರ್ಬೋದು, ವಿದ್ಯಾ ಶಿಕ್ಷಣ ಇರ್ಬೋದು, ಆರೋಗ್ಯದಲ್ಲಿ ಜಾಸ್ತಿ ಮೊದಲ ಒಂದು ಐದು ರೂಪಾಯಿ ಹತ್ತು ರೂಪಾಯಿ ಒಂದು ಸಾವಿರ ರೂಪಾಯಿ ಹಾಸ್ಪಿಟಲ್ ಕೊಡ್ಬೇಕಾದ್ರೆ ಅಂಜಿಕ ಮಂದಿ ಜನ ಅನ್ಸರಿ. ಐದು ಲಕ್ಷ ಮಾಡಿ ಫ್ರೀ ಅಂತ ಸ್ಕೀಮ್ ನರೇಂದ್ರ ಮೋದಿ ಮಾಡಿದಾರೆ. ಯಾಕಂದ್ರೆ ಎಲ್ಲರಿಗೂ ಆಯುಷ್ಮಾನ್ ಭಾರತ ಕಾರ್ಡ್ ಕೊಟ್ಟು ಎಲ್ಲ ನಿಮ್ಗೆ ಎಲ್ಲ ಭಾಳಷ್ಟು ಮಾಡಿ ಸ್ಕೀಮ್ ಮಾಡಿದ್ದಾರೆ. ಮತ್ತು ಅತಿ ಶೀಘ್ರದಲ್ಲಿ ಈಗ ಜಗದೀಶ್ ಶೆಟ್ಟರ್ ಸಾಹೇಬ್ರು ನಿನ್ನೆ ನರೇಂದ್ರ ಮೋದಿ ಅವರು ಹಿಂದಿಯಲ್ಲಿ ಭಾಷಣ ಮಾಡೋದು ನೀವು ಬಹುಶಃ ಭಾಳ ಮಂದಿ ಗೊತ್ತಾಗಿಲ್ಲ.
ಹಮಾರ ಪುರಾಣ ಸಾಥಿ ಕೋ ಕಡಾಕಿಯ ಅಂದ್ರೆ ಅಂದ್ರೆ ಅದರ ಅರ್ಥ ಹಿಂದಿನ ನಮ್ಮ ಹಿಂದಿನ ಹಳೆಯ ಮಿತ್ರ ಎಲೆಕ್ಷನ್ ನಿಲ್ಲಿಸಿದೀವಿ, ಅವ್ರು ಓಟ್ ಹಾಕತ್ತೇರು ಅಂದ್ರೆ ಅದ್ರ ಅರ್ಥ ಅವ್ರು ಆರಿಸ್ಬಾರ್ದು ನಕ್ಕಿನ ಮತ್ತು ಮಂತ್ರಿನೂ ಹಾಕ ಕೇಂದ್ರದಾಗ ಕೇಂದ್ರ ಮಂತ್ರಿ ಹಾಕರು. ರಾಜ್ಯದಲ್ಲಿ ಇರುವಂಥ ಸ್ಕೀಮ್ ವಿಶೇಷವಾಗಿ ಬೆಳಗಾವಿ ಪಾರ್ಲಿಮೆಂಟು, ಬೆಳಗಾವಿ ಜಿಲ್ಲೆಗೆ ಎಲ್ಲ ಒಂದು ಕ ಉಳಿದಂಥ ಯೋಜನೆಯನ್ನು ಮಾಡ್ತಾರೆ. ಇನ್ನೂ ಅನೇಕ, ಯಾಕಂದರೆ ಇಲ್ಲಿ ನಮ್ಮ ಈ ಸಣ್ಣ ಪುಟ್ಟ ಯಾಕೆ ಬೆಳಗಾವಿ ಹತ್ತಿರ ಇರ್ಬೋದು ಮತ್ತು ನಮ್ಮ ಡ್ಯಾಮ್ ಹತ್ತಿರ ಒಂದು ಇಲ್ಲಿ ಕೈಗಾರಿಕಾ ವಲಯ ಮಾಡಿ ಸಣ್ಣ ಸಣ್ಣ ಕೈಗಾರಿಕೆ ಮಾಡಿ ತಮ್ಮ ಉದ್ಯೋಗ ಅವಕಾಶ ಮಾಡಲಿಕ್ಕೆ ಒಂದು ಹೊಸ ಹೊಸ ಯೋಜನೆಯನ್ನು ರೂಪಿಸ್ತಾರೆ. ಇಲೆಕ್ಷನ್ ಇರೋದ್ರಿಂದ ನಾವು ಹೆಚ್ಚಿಗೆ ನಾವು ಪ್ರಚಾರದಲ್ಲಿ ಹೇಳಕ್ಕೆ ಬರೋದಿಲ್ಲ. ಜಗದೀಶ್ ಶೆಟ್ಟರ್ ಅವರಿಗೆ ಗೋಕಾಕ್ ತಾಲೂಕಿನಿಂದ ನಾವು ಒಂದು ಲಕ್ಷ ಲೀಡ್ ಕೊಡುವಂಥ ಶಾ ಒಂದು ಸಂಕಲ್ಪ ಮಾಡಿದ್ವಿ ನಾವು. ಕಳೆದ ಬಾರಿ ಐವತ್ತೈದು ಸಾವಿರ ಲೀಡ್ ಕೊಟ್ಟಿದ್ವಿ ನಾವು ಗೋಕಾಕ್ ಗೋಕಾಕ್ ಭಾಗದಿಂದ. ಈ ಸಲ ಒಂದು ಲಕ್ಷ ಲೀಡ್ ಕೊಡ್ಬೇಕಂತ ಒಂದು ಇವತ್ತು ನಾವು ಒಂದು ದೃಢ ಸಂಕಲ್ಪ ಮಾಡಿ ತಾಯಿಯಲ್ಲಿ ಪ್ರಮಾಣ ಮಾಡಿ ನಾವು ಇಲ್ಲಿಂದ ಜಾಗ ಜಾಗ ಖಾಲಿ ಮಾಡಬೇಕು. ನಾವು ಕಾಂಗ್ರೆಸ್ ಪಕ್ಷದ ಸುಳ್ಳು ಪ್ರಚಾರ, ನಾವು ನೂರು ರೂಪಾಯಿ ಕೊಡ್ತೀವಿ, ಎರಡು ನೂರು ರೂಪಾಯಿ ಕೊಡ್ತೀವಿ, ನೀವು ನೋಡಕ್ಕೆ ಹೋಗ್ಬೇಡ್ರಿ. ಮುಂದಿನ ದಿನದಲ್ಲಿ ನೀವು ಕುಂದರನಾಡಲ್ಲಿ ಈಗ ಹೆಂಗೆ ನೀರಾವರಿ ಪೂರ ಆಗಿದಲ್ಲ, ಇನ್ನೂ ಅನೇಕ ಸ್ಕೀಮನ್ನು ಮಾಡಿ ಇನ್ನೂ ನೀವು ಆರ್ಥಿಕವಾಗಿ ಗಟ್ಟಿಯಾಗಿ ನೀವು ಹತ್ತು ಮಂದಿಗೆ ರೊಕ್ಕ ಕೊಡುವಂಥ ಮಾಡುವಂಥ ಸಂಕಲ್ಪ ನಮ್ಮಲ್ಲಿದೆ. ಅದಕ್ಕೆ ನೀವೆಲ್ಲರೂ ಈ ಜಗದೀಶ್ ಶೆಟ್ಟರ್ ಭಾರತೀಯ ಜನತಾ ಪಾರ್ಟಿಗೆ ನಾಳೆ ಏಳನೇ ತಾರೀಕು ನಡೆಯುವ ಚುನಾವಣೆಯಲ್ಲಿ ಕಮಲ ಗುರುತು ಬಂದು ಓಟ್ ಹಾಕಿ ಅವ್ರ ಲಕ್ಷಾಂತರ ಮತ್ತೊಂದು ಆರಿಸಿ ಕೊಟ್ಟು ಕೇಂದ್ರದ ಮಂತ್ರಿಯಾಗಿ ನೋಡಿ ಮತ್ತೆ ಮುಂದಿನ ಯೋಜನೆ ಅನೇಕ ಕೆಲಸ ಮಾಡೋಣ. ಯಾಕೆ ಬಹಳಷ್ಟು ಜನ ಎಲ್ಲ ಕಡೆ ಬಂದು ಬಿಸಿಲಲ್ಲಿ ಇಷ್ಟು ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡೋದಕ್ಕೆ ನಿಮ್ಮ ಮತ್ತೊಂದು ಸಲ ಅದು ಅಭಿನಂದನೆ ಸಲ್ಲಿಸಿ ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ನನಗೆ ಮಾತ್ರ ಅವಕಾಶ ಕೊಟ್ಟು ಇಷ್ಟ ಇಷ್ಟು ಜನ ಸೇರಿ ನಾನು ನನಗೆ ಸಪೋರ್ಟ್ ಮಾಡೋದಕ್ಕೆ ಧನ್ಯವಾದ ಹೇಳಿ ನಾನು ಮತ್ತೆ ಜೈ ಹಿಂದ್, ಜೈ ಕರ್ನಾಟಕ.